ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂಥ ಫ್ಲ್ಯಾಟ್ಗಳು. ಇಲ್ಲಿ ಸಾಕಷ್ಟು ಕಮೆಂಟ್ಗಳು ಕೇಳ್ತಾ ಇದ್ದಾರೆ, ಸರ್ ನಾವು ಈಗಲೂ ಸಹ ಅರ್ಜಿ ಸಲ್ಲಿಸ್ಬೋದಾ ಇದು? ಯಾಕೆಂದರೆ ನಿಮ್ಮ ವೀಡಿಯೋಗಳು ನೋಡಿ ಒಂದು 4 ವರ್ಷದಿಂದನೂ ನೋಡ್ತಾ ಇದ್ವಿ. ಬಟ್ ನಾವು ಅರ್ಜಿ ಸಾಕಷ್ಟು ಜನ ಹಾಕಿ ನಾವು ಮನೆಗಳು ಪಡ್ಕೊಂಡಿದ್ದೀವಿ, ತುಂಬ thanks ಅಂತಲೂ ಹೇಳ್ತಾ ಇದ್ದಾರೆ. ಆ ಫ್ರೆಂಡ್, ಇನ್ನು ನಮ್ಮ ಫ್ರೆಂಡ್ಗಳು ತಗೊಬೇಕು ಅಂತ ಇದ್ದಾರೆ. ಈ ಜಾಗದಲ್ಲಿ ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ? ಸಾಕಷ್ಟು ವೀಡಿಯೋಗಳು ನಾವು ನೋಡ್ತೀವಿ, ಬಟ್ ಆ ಜಾಗದಲ್ಲಿ ಹೋದಾಗ ಎಲ್ಲ ಫಿಲಪ್ ಆಗಿರ್ತವೆ. ಇತ್ತೀಚಿನ ದಿನಗಳಲ್ಲಿ ವೀಡಿಯೋಗಳು ಹೊಸ ಹೊಸ ತೋರಿಸ್ತಾರೆ. ಹೊಸದು ನಾವು ಆ ಜಾಗ ವಿಸಿಟ್ ಮಾಡಿದಾಗ ಅಲ್ಲಿ ತುಂಬ ಎಲ್ಲ ಫುಲ್ ಆಗಿರ್ತವೆ. ಸರ್, ಖಾಲಿ ಇರೋ ಕಡೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ನಿಮ್ಗೆ ಕೊಡೋಕ್ಕಾಗುತ್ತಾ? ದಯವಿಟ್ಟು ಇನ್ಫಾರ್ಮೇಷನ್ ಕೊಡಿ, ಇನ್ನು ಸಾಕಷ್ಟು ಜನಕ್ಕೆ ಅನುಕೂಲ ಆಗಲಿ ಅಂತಲೂ ಸಹ ಇಲ್ಲಿ ಕೇಳಿದ್ದಾರೆ. ನೋಡಿ, ನಮ್ಮ ನಮ್ಮ ವಿಡಿಯೋ ಸುಮಾರು ಸ್ಟಾರ್ಟಿಂಗು ಏನು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಸರ್ಕಾರ ಸ್ಟಾರ್ಟಿಂಗ್ ಬಿಟ್ಟಾಗಲೇ ನಾನು ಸಾಕಷ್ಟು ಜನಕ್ಕೆ ಮಾಹಿತಿ ಕೊಟ್ಟು, ಸಾಕಷ್ಟು ಜನ ನನ್ನ ಕಡೆಯಿಂದನೇ, ಸಾಕಷ್ಟು ನಮ್ಮ ಮಾಹಿತಿ ಕಡೆಯಿಂದನೇ ಮನೆ ತಗೊಂಡು thanks ಸಹ ಹೇಳಿದ್ದಾರೆ. ಸಿಕ್ತಾಗಲೂ ಸಹ ತುಂಬ ಹೇಳಿದ್ದಾರೆ. ಇದು ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ನಾನು ಖಂಡಿತವಾಗಿ ಇದ್ರ ಬಗ್ಗೆ ಮಾಹಿತಿ ನಾನು ಕೊಡ್ಕೊಂಡು ಬರ್ತಾಯಿದ್ದೀನಿ. ಈಗಲೂ ಸಹ ಖಂಡಿತವಾಗಿ ತಿಳಿಸ್ತೀನಿ. ನೋಡಿ, 1BHK flat ಅಲ್ಲೇ ಸುಮಾರು ಕಡೆ ಎಲ್ಲ ಕಟ್ಟಿ ರೆಡಿಯಾಗಿರೋಂಥ ಸಾಕಷ್ಟು ವೀಡಿಯೋಗಳು ನಿಮ್ಗೆ ತೋರಿಸಿದ್ವಿ. ಬಟ್ ಆ ಜಾಗದಲ್ಲಿ ಹೋದಾಗ ನಿಮಗೆ ಅಲ್ಲಿ ಫ್ಲ್ಯಾಟ್ಗಳು ಬುಕ್ ಆಗಿರ್ತವೆ. ಯಾವುದೇ ಒಂದು ಫಿನಿಶಿಂಗ್ ಹಂತದಲ್ಲಿ ಇರುವಂತಹ ಜಾಗದಲ್ಲಿ ನೀವು ಹೋದಾಗ ಅಲ್ಲಿ ಫ್ಲ್ಯಾಟ್ಗಳೆಲ್ಲ ಫಿನಿಶಿಂಗ್ ಆಗಿರ್ತವೆ. ಅಂದರೆ ಫ್ಲ್ಯಾಟ್ಗಳು ಖಾಲಿ ಇರೋಲ್ಲ. ಖಾಲಿ ಇದ್ದರೂ ಒಂದು ಮೂರೋ ನಾಲ್ಕು ಇರ್ತವೆ. ಅವು ನೀವು ಅರ್ಜಿ ಹಾಕಿ ನೀವು ತಾಳೋ ಅಷ್ಟರಲ್ಲಿ ಅದು ಸಿಕ್ಕಲ್ಲ. ನೀವು ಕಟ್ಟಿರುವಂಥ ಫ್ಲ್ಯಾಟ್ ಹತ್ರ ಹೋಗಿ ನೀವು ಮುಂದೆ ಬುಕ್ ಮಾಡ್ಕೋಬೇಕಾಗುತ್ತೆ. ಅಲ್ಲೂ ಆಲ್ಮೋಸ್ಟ್ ಒಂದು 60% ಅಷ್ಟು ಬುಕ್ಗಳಾಗಿರ್ತವೆ, ಕೆಲವು ಇರ್ತವೆ. ಹಾಗಾಗಿ ಇಲ್ಲಿ ನೀವು ಎಲ್ಲಿ ಕಟ್ತಾ ಇದ್ದಾರೆ ಅಂತ ನೋಡ್ಕೊಂಡು ಇನ್ಫಾರ್ಮೇಷನ್ ತಗೊಂಡು ನೀವು ಹೋಗ್ಬೇಕಾಗುತ್ತೆ. ವೀಡಿಯೋ ಫಿನಿಶಿಂಗ್ ಹಂತದಲ್ಲಿರುವಂಥ ಜಾಗದಲ್ಲಿ ಖಂಡಿತವಾಗಿ ಫ್ಲ್ಯಾಟ್ಗಳು ಸಿಗಲ್ಲ. ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಬುಕ್ಕಾಗಿ ಕ್ಲೋಸ್ ಆಗಿರ್ತವೆ. ಯಾರೋ ಕ್ಯಾನ್ಸಲ್ ಮಾಡಿದ್ರೆ ಅದು ನಿಮಗೆ ಸಿಕ್ಕೋ ಚಾನ್ಸಸ್ ಇರುತ್ತೆ. ಈಗ ಫ್ಲ್ಯಾಟ್ ಬೇಡ ನಮಗೆ, ಈ ಥರ ಕ್ಯಾನ್ಸಲ್ ಮಾಡ್ದಂಥ ಟೈಮಲ್ಲಿ ಸಿಕ್ಕೋ ಚಾನ್ಸಸ್ ಇರುತ್ತೆ. ಯಾಕೆ ಈಗ ಯಾರೂ ಫ್ಲ್ಯಾಟ್ಗಳು ಬಿಡೋಕ್ಕೆ ಇಲ್ಲ. ಎಲ್ಲ 2 ವರ್ಷ ಆಗಲಿ 3 ವರ್ಷ ಆಗಲಿ ಕಾಯ್ದು ತಾಳ ಅಂತಾರೆ ಆ ಫ್ಲ್ಯಾಟ್ಗಳು ಇರೋದು. ಹಾಗಾಗಿ ಈ ಕೆಲವು ಕಡೆ ಕಟ್ತಾ ಇರ್ತಾರೆ. ಈಗ ಬಿಳಿ ಜಾಜಿ ಆಗಿರ್ಬೋದು, ಸ್ಟಾಪ್ ಆಗಿದೆ, ಅಲ್ಲಿ ಖಾಲಿ ತೋರಿಸ್ತಾ ಇದೆ, ಅಲ್ಲಿ 3 ವರ್ಷ ಆಯ್ತು ನಿಲ್ಲಿಸಿ, ಈ ಥರ. ಮತ್ತು ಇನ್ನು ಕಟ್ಟೋ ಜಾಗದಲ್ಲಿ ಸುಮಾರು ಕಡೆ ನಿಮಗೆ ಪ್ರತಿಯೊಂದು ವೀಡಿಯೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಲೆಕ್ಟ್ ಮಾಡಿ ಯಾವ್ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅನ್ನೋದು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನೀವು ಏನು ಅರ್ಜಿ ಸಲ್ಲಿಸ್ಬೋದು. ಈಗಲೂ ಸಹ ನೀವು ಖಂಡಿತವಾಗಿ ಅರ್ಜಿ ಸಲ್ಲಿಸ್ಬೋದು. ನೀವು ಅರ್ಜಿ ಸಲ್ಲಿಸಿ, ನೀವು ಅದರಲ್ಲೇನೋ ಸೆಲೆಕ್ಟ್ ಆಗಿ ನಿಮಗೆ 50,000 ಫ್ಲಾಟ್ ಬುಕ್ ಮಾಡ್ಕೊಂಡು ನೀವು ತಗೊಳ್ಳಿ ಅಂತ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿಮಗೇನೋ ಮೆಸೇಜ್ ಬಂತು ಅಂದರೆ, ನೀವು 50,000 ರೂಪಾಯಿ ಕಟ್ಟೋಕ್ಕಿಂತ ಮುಂಚೆ ಫ್ಲ್ಯಾಟು ಎಲ್ಲಿ ಖಾಲಿ ಇದೆ ಅಂತ ಒಂದು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ನೀವು MLA ಕಡೆಯಿಂದ ತಗೊಂತಿರೋ, MLA ಕಡೆಯಿಂದ ನೀವು ತಾಳೋದಾದರೆ MLA ಕಡೆಯವರು ಹೇಳ್ತಾರೆ, ಇಂಥ ಜಾಗದಲ್ಲಿ ಖಾಲಿ ಇದ್ದಾವೆ, ನೀವು ಅಲ್ಲಿ ಹೋಗಿ ತಗೊಬೋದು ಅಂತ. ಈಗ ನಾವು ಆನ್ಲೈನ್ ಚೆಕ್ ಮಾಡಿದಾಗ ನೀವು 50,000 ರೂಪಾಯಿ ಕಟ್ಟಾದಮೇಲೆ ಇಲ್ಲಿ ಚೆಕ್ ಮಾಡಬೇಕಾಗುತ್ತೆ, ಖಾಲಿ ಇದ್ದಾವೋ ಇಲ್ಲ, ಯಾವ ಕಡೆ ಖಾಲಿ ಇದ್ದಾವೆ ಅಂತ. ಇಲ್ಲಾಂದರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಚೆಕ್ ಮಾಡಬೇಕಂತ. ಇಲ್ಲಾಂದರೆ ಬೇರೆಯವರು ಏನಾರ ಕಟ್ಟಿರ್ತಾರೆ 50,000 ರೂಪಾಯಿ. ಅವ್ರು ಫ್ಲಾಟ್ ಬುಕ್ ಮಾಡೋ ಟೈಮಲ್ಲಿ ನೀವು ಎಂಕ್ವೈರಿ ಮಾಡ್ಕೋಬೋದು. ಪಕ್ಕದಲ್ಲಿ ನಿಮ್ಗೆ ಏನೇ ಪರಿಚಯ ಗಿರ್ಚಯ ಇದ್ದರೆ ಎನ್ಕ್ವೈರಿ ಮಾಡ್ಕೋಬೋದು, ಎಲ್ಲೆಲ್ಲಿ ಖಾಲಿ ಇದ್ದಾವೆ ಫ್ಲಾಟ್ಗಳು, ಯಾವ ಏರಿಯಾದಲ್ಲಿ ಖಾಲಿ ತೋರಿಸ್ತದೆ, ನಿಮ್ಗೆ ಯಾವ ಜಾಗದಲ್ಲಿ ಬೇಕು, ಅಕ್ಕಪಕ್ಕದಲ್ಲಿ ಯಾವ ಇದ್ದಾವೆ, ಎಲ್ಲ ಡೀಟೇಲ್ಸು ನೀವು ತಿಳ್ಕೊಂಡು ಫ್ಲಾಟ್ಗಳು ನೀವು ಬುಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇದು ಸುಮಾರು ದಿನ ವರ್ಷದಿಂದನೂ ಅರ್ಜಿ ಕರೆದಿದ್ದಾರೆ. ಖಾಲಿ ಇರೋ ಕಡೆ ಎಲ್ಲಿರುತ್ತೋ ಅಷ್ಟು ಮಾತ್ರ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸುಮಾರು 1 ಲಕ್ಷ ಮನೆಗಳು ಕಟ್ತೀನಿ ಅಂತ,
1 ಲಕ್ಷ ಮನೆ ಕಟ್ತೀವಿ ಅಂತ ಸರ್ಕಾರ ತಿಳಿಸಿದ್ದು. ನಾನಾ ಕಾರಣದಿಂದ ಈ ಸದ್ಯಕ್ಕೆ 46 ಚಿಲ್ಲರೆ ಮನೆಗಳು ಕಟ್ಟಿದ್ದಾರೆ. ಮತ್ತು ಅದು ನಿರ್ಮಾಣ ಆಯ್ತವೋ ಬ್ಯಾಲೆನ್ಸ್ ಅನ್ನೋದು ಇನ್ನೂ ಮಾಹಿತಿ ದೊರಕಿಲ್ಲ. ಸದ್ಯದಲ್ಲೇ ಈಗ ನಿಮಗೆ ವಿಷಯ ತಿಳಿಸೋದೇನೆಂದ್ರೆ, ಇನ್ನು ಕೆಲವೇ ದಿನಗಳಲ್ಲಿ ನಾನು ಆದಷ್ಟು ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅಂತ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಹಸಿರೇ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಅದು. ಅದ್ರ ಮೇಲೆ ಕ್ಲಿಕ್ ಮಾಡಿ, ನೇರವಾಗಿ ನಿಮಗೆ ವೆಬ್ಸೈಟಿಗೆ ಕರ್ಕೊಂಡೋಗುತ್ತೆ. ಅರ್ಜಿ ಸಲ್ಲಿಸೋಂಥವ್ರು ಸಲ್ಲಿಸ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.